ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ, ಜೈ ಬಜರಂಗಬಲಿ, ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಸಾಲದಿಂದ ಮುಕ್ತರಾಗಲು ಹಾಗೇನೇ ಆರ್ಥಿಕ ಲಾಭವನ್ನು ಪಡೆಯಲು ಈ ಒಂದು ಸಣ್ಣ ಪರಿಹಾರ ಮಾಡಿ. ಅದು ಏನು ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದು ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಹಾಗೆಯೇ ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನೇ ಹಾಕ್ತಾ ಇರ್ತೇನೆ ನನ್ನ ಚಾನಲಲ್ಲಿ, ನಿಮಗೆ ಉಪಯುಕ್ತವಾಗುತ್ತೆ ಅಂತ ಅಂದ್ಕೊಂಡು. ಹಾಗೆಯೇ ನಿಮಗೆ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಂದರೆ ಕರೆಕ್ಟಾಗಿ ಪ್ರಶ್ನೆಯನ್ನು ಸ್ಪಷ್ಟವಾಗಿ ಬರೆದುಕೊಳ್ಳಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕ್ಬೋದು, ಎರಡರಲ್ಲಿ ಒಂದು ಹಾಕಿದರೆ ಸಾಕು. ಹಾಗೆಯೇ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ನನ್ನ ಚಾನಲ್ ಮುಖಾಂತರ ವಿಶಸ್ ಹೇಳಬೇಕು ಅಂದರೆ ನಿಮಗೆ ನಿಮ್ಮವರಿಗೆ ಖಂಡಿತವಾಗ್ಲೂ ಅದನ್ನು ತಿಳಿಸಿ, ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ನನ್ನ ಚಾನಲ್ ಮುಖಾಂತರ ವಿಶಸ್ಸನ್ನು ತಿಳಿಸ್ತೇನೆ. ಹಾಗೆಯೇ ಇನ್ನೊಂದು ಏನು ಅಂದರೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ ಅಂಥವ್ರು ಕೂಡ ಕೇಳಬಹುದು. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಹೇಳ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಸಾಲ ಸಾಲ ಮಾಡುವಾಗ ಗೊತ್ತಾಗೋದಿಲ್ಲ, ಕಷ್ಟ ಕಾಲಕ್ಕೆ ಎಲ್ಲರೂ ಸಾಲ ಮಾಡುವಂಥದ್ದು, ಅದನ್ನು ತೀರಿಸುವಾಗಲೇ ಅದು ಗೊತ್ತಾಗೋದು ಅಲ್ವಾ. ತೀರಿಸಲಿಕ್ಕೆ ಆ ಹಣ ಇದ್ದರೆ ಓಕೆ, ಇಲ್ಲಾಂದರೆ ಅದು ಶೂಲದ ಥರ ಇರಿತಾನೇ ಇರುತ್ತೆ. ಏನು ಮಾಡೋದು, ಕಷ್ಟ ಅಂದಾಗ ನಾವು ಸಾಲ ಮಾಡ್ತೀವಿ, ತಪ್ಪಲ್ಲ. ಆದರೆ ಅದನ್ನು ತೀರಿಸಲಿಕ್ಕೆ ತುಂಬ ಕಷ್ಟಪಡಬೇಕಾಗುತ್ತೆ, ಏನೇನೋ ಕಸರತ್ತು ಮಾಡಬೇಕಾಗುತ್ತೆ. ಅದಕ್ಕೆ ನಾನು ಆದಷ್ಟು ಏನು ಮಾಡಬೇಕು ಅಂದರೆ ಈ ಒಂದು ಪೂಜೆಯನ್ನು ಮಾಡಿ, ಏನು ಅಂದರೆ ಮಂಗಳವಾರ ದಿನದಂದು ಉಪವಾಸ ಮಾಡಿದರೆ ತುಂಬಾ ಒಳ್ಳೆಯದು. ಹನುಮಂತ ದೇವರ ಮತ್ತು ಶಿವದೇವರ ಒಂದು ಭಕ್ತಿಯನ್ನು ನಿಷ್ಠೆಯಿಂದ ಮಾಡಿ, ಮತ್ತು ಓಂ ಹನುಮತೆ ನಮಃ ಅನ್ನುವ ಮಂತ್ರವನ್ನು ನೂರ ಎಂಟು ಬಾರಿ ಪಠನೆ ಮಾಡಿ, ಮತ್ತು ಹನುಮಾನ್ ಚಾಲೀಸವನ್ನು ದಿನಾಲು ಪಠನೆ ಮಾಡಿದ ಒಳ್ಳೆಯದು. ಅದು ನಾನು ಯಾವತ್ತೂ ಹೇಳ್ತೇನೆ, ಅದು ಸಾಡೆ ಸಾತಿ ಇದ್ದವರಿಗೂ ಕೂಡ ತುಂಬಾ ಒಳ್ಳೆಯದು. ಏನು ಹನುಮಾನ್ ಚಾಲೀಸವನ್ನು ಪಠನೆ ಮಾಡುವುದು. ಮತ್ತು ಮಂಗಳವಾರ ದಿನದಂದು ಈ ಒಂದು ಉಪವಾಸ ಮಾಡಿದರೆ ಒಳ್ಳೆಯದು. ಮತ್ತು ಎಲ್ಲ ದಿನಗಳಲ್ಲಿ ಎಲ್ಲ ಮಂಗಳವಾರ ಉಪವಾಸ ಮಾಡೋದು ಮತ್ತು ಎಲ್ಲ ದಿನಗಳಲ್ಲಿ ಹನುಮಾನ್ ಚಾಲೀಸ ಮತ್ತು ಓಂ ಹನುಮತೆ ನಮಃ ಅನ್ನೋ ಮಂತ್ರವನ್ನು ನೂರೆಂಟು ಬಾರಿ ಪಠನೆ ಮಾಡಿದರೆ ಒಳ್ಳೆಯದು. ಮತ್ತು ಸುಂದರಕಾಂಡವನ್ನು ಪಠನೆ ಮಾಡಿದರೂ ಕೂಡ ಒಳ್ಳೆಯದು. ಇದು ಚಿಕ್ಕ ಚಿಕ್ಕ ಪರಿಹಾರ, ಯಾರು ಬೇಕಾದರೂ ಮಾಡ್ಬೋದು. ಮತ್ತು ಶಿವದೇವರ ಓಂ ನಮಃ ಶಿವಾಯ ಮಂತ್ರವನ್ನು ಕೂಡ ಪಠನೆ ಮಾಡಿದರೆ, ದಿನಾಲು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನಿಮಗೆ ಸಾಲದಿಂದ ಮುಕ್ತ ಮುಕ್ತಿ ಹೊಂದಬಹುದು.